ಹೇಗೆ ಅಂತ ಇದು ಗೊತ್ತಾಗ್ತಿಲ್ಲ. ಇದೆಲ್ಲ ಅವರೇ ಹೇಳ್ಬೇಕು. ಎಲ್ ಎಚ್ ಮಂಜುನಾಥರೇ, ಇದು ಯಾ ಹೇಗೆ ಈ ಥರ ಎಲ್ಲ ಆಗ್ತಾ ಇದೆ? ತುಂಬ ಜನಕ್ಕೆ ಭಯ ಆಗಿದೆ. ನೋಟಿಸ್ ಬಂದಿದೆ, ಬ್ಯಾಂಕಿನಿಂದ ಬಂದಿದೆ, ಇನ್ನೇನು ಮಾಡೋದು, ಕಟ್ಟಬೇಕಷ್ಟೇ. ಬ್ಯಾಂಕ್ ಆಫ್ ಬರೋಡದಲ್ಲಿ ಲೋನ್ ತಗೊಂಡು ನಾವು ಎಸ್ ಬಿ ಐಲಿ ಕಟ್ಟಲಿಕ್ಕೆ ಆಗ್ತದಾ? ಆಗುದಿಲ್ಲಲ್ಲ. ಆದರೆ ಇಲ್ಲಿ ಬ್ಯಾಂಕ್ ಖಾತೆಗೆ ಬಂದಿರುವಂಥ ಹಣ, ಅವರದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ಇಲ್ಲಿ ನೋಡ್ತಾ ಇರಿ. ಸಂಘ ವಿಧಿಸುವ ವಾರ್ಷಿಕ ಬಡ್ಡಿ ದರ ಹದಿಮೂರು ಪಾಯಿಂಟ್ ಐದು ಪರ್ಸೆಂಟ್ ಅಂತ ಹೇಳ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಲ್ಲಿರುವಂಥ ಅಕೌಂಟ್ ಕ್ಲೋಸ್ ಮಾಡಿ ಇಲ್ಲಿ ಎಸ್ ಬಿ ಐ ಕಡಬದಲ್ಲಿ ಯಾಕೆ ಮಾಡಿದ್ರು? ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಮತ್ತೊಮ್ಮೆ ಸ್ವಾಗತ. ಈ ವಿಡಿಯೋವನ್ನು ಪೂರ್ತಿ ನೋಡಿ, ಇಲ್ಲಾಂದ್ರೆ ನಿಮ್ಗೆ ಏನು ಅರ್ಥ ಆಗಲ್ಲ. ನೀವು ಒಂದು ತಿಂಗಳ ಮುಂಚೆ ಒಂದು ವಿಡಿಯೋ ನೋಡಿರ್ಬೋದು, ಧರ್ಮಸ್ಥಳ ಸ್ವಸಹಾಯ ಸಂಘದವರು ಸಾಲದ ಕಂತು ಕಟ್ಟಿಲ್ಲ ಅಂತ ನನ್ನ ಅಂಗಡಿಗೆ ಬಂದು ಗಲಾಟೆ ಮಾಡಿರೋದು ನಿಮಗೆಲ್ಲ ಗೊತ್ತಿರ್ಬೋದು. ನಾನು ಅದರ ಏನು ದಾಖಲೆಗಳನ್ನು ಕಲೆಕ್ಷನ್ ಮಾಡುವಾಗ ನನಗೆ ನಿರ್ಣಯ ಪುಸ್ತಕ ಹಳೆಯದು ಬೇಕಾಗಿತ್ತು. ಅದನ್ನು ಕೇಳಲಿಕ್ಕೆ ಹೋದಾಗ ಬಾಟ್ಲಿಯಲ್ಲಿ ಹೊಡೆಯಲಿಕ್ಕೆ ಬಂದಿರೋದು ಎಲ್ಲ ನಿಮ್ಗೆ ಗೊತ್ತಿರುವಂಥ ವಿಷಯ. ಆ ದಾಖಲೆಗಳನ್ನೆಲ್ಲ ನಾನು ಇವತ್ತು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಲಿಕ್ಕಿದ್ದೇನೆ. ನನ್ನ ಸಂಘದ ದಾಖಲೆಗಳನ್ನು ತೋರಿಸ್ತಾ ಇದ್ದೇನೆ. ಅಂದರೆ ಶ್ರೀ ಈಶಾ ಹೆಸರಿನ ನಾನಿರುವಂಥ ಧರ್ಮಸ್ಥಳ ಸ್ವಸಹಾಯ ಸಂಘ ಯಾವ ಥರ ಇದೆ ಅಂತ ನಾನು ತೋರಿಸ್ತಾ ಇದ್ದೇನೆ ಹೊರತು ಬೇರೆ ಸಂಘದಲ್ಲಿ ಯಾವ ಥರ ಇದೆ ಅಂತ ನಾನು ಇನ್ನೂ ನೋಡ್ಲಿಕ್ಕೆ ಹೋಗಲಿಲ್ಲ. ನಾನು ಚೆಕ್ ಮಾಡ್ತೀನಿ ಅದು ಯಾವ ಥರ ನಡೀತಾ ಇದೆ ಅಂತ. ಒಂದೂವರೆ ತಿಂಗಳ ಮುಂಚೆ ನನಗೆ ಅವರು ಏನು ಇಲ್ಲಿ ಗಲಾಟೆ ಮಾಡಿ ಹೋದರು, ಡಾಕ್ಯುಮೆಂಟ್ ನಾನೆಲ್ಲ ಕೇಳಿದ್ದೆ, ಅದು ಯಾವುದು ತೋರಿಸ್ಲಿಲ್ಲ. ಇದೆ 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 ಅಂತ ತೋರಿಸಿರೋದು ಎಲ್ಲ ನಿಮ್ಗೆ ಗೊತ್ತಿರ್ಬೋದು. ಯಾವುದೇ ಡಾಕ್ಯುಮೆಂಟ್ ನಾನು ಕೇಳಿರುವಂಥ ಯಾವುದೇ ಡಾಕ್ಯುಮೆಂಟ್ ಅವರು ತೋರಿಸಿಲ್ಲ. ಮತ್ತೆ ಮರುದಿನ ಏನಾಯಿತು, ಮರುದಿನ ಬೆಳಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ನನಗೆ ಒಂದು ನೋಟಿಸ್ ಬಂತು. ಕಡಬ ಎಸ್ ಬಿ ಐ ಬ್ರ್ಯಾಂಚಿನಿಂದ, ಇದೇ ನಮ್ಮ ಸ್ವಸಹಾಯ ಸಂಘದ ಬ್ಯಾಂಕ್ ಅಕೌಂಟ್ ಅಲ್ಲಿರುವಂಥದ್ದು, ಅಲ್ಲಿಂದ ನನಗೆ ನೋಟಿಸ್ ಬಂತು. ಆ ನೋಟಿಸಲ್ಲಿ ಏನಿತ್ತು ಅಂದರೆ, ನೀವು ಸ್ವಸಹಾಯ ಸಂಘದ ಹಣ ಬಾ ಕಂತು ಬಾಕಿ ಮಾಡಿದ್ದೀರಾ, ಅದನ್ನು ನೀವು ಕಟ್ಟಿ, ಹೆಚ್ಚಿನ ಮಾಹಿತಿಕ್ಕಾಗಿ ನಮ್ಮ ಬ್ಯಾಂಕನ್ನು ಭೇಟಿ ಮಾಡಿ ಅಂತ ಅದರಲ್ಲಿ ಬರೆದಿತ್ತು. ನೀವು ಇಲ್ಲಿ ನೋಡ್ತಾ ಇದ್ದೀರಾ ನೋಡಿ. ನೋಟಿಸನ್ನು ನೋಡಿದ ಮೇಲೆ ತುಂಬ ಜನಕ್ಕೆ ಭಯ ಆಗಿದೆ. ನೋಟಿಸ್ ಬಂದಿದೆ, ಬ್ಯಾಂಕಿನಿಂದ ಬಂದಿದೆ, ಇನ್ನೇನು ಮಾಡೋದು, ಕಟ್ಟಬೇಕಷ್ಟೇ. ಅದೆಲ್ಲ ಸುಳ್ಳು. ಯಾಕಂದರೆ ನೋಟಿಸ್ ಕಳಿಸಿರುವಂಥದ್ದು ಅದು ಬ್ಯಾಂಕ್ನವರಲ್ಲ, ಇವರು ಕಳಿಸಿರುವಂಥದ್ದು ಬ್ಯಾಂಕಿನ ಸಿಗ್ನೇಚರ್ ಸೀಲ್ ಹಾಕಿಕೊಂಡು ಇವರೇ ಕಳಿಸಿರುವಂಥದ್ದು. ಮೂರು ದಿನ ಬಿಟ್ಟು ನಾನು ನೋಟಿಸನ್ನು ತಗೊಂಡು ಹೋದೆ. ಯಾಕಂದರೆ ನೋಟಿಸಲ್ಲಿ ಕೆಲವೊಂದು ವ್ಯತ್ಯಾಸಗಳಿತ್ತು, ಅದನ್ನು ತೋರಿಸ್ಬೇಕು ಅಂತ ನಾನು ಬ್ಯಾಂಕಿಗೆ ಹೋದೆ. ಬ್ಯಾಂಕಿಗೆ ಹೋದಾಗ ಬ್ಯಾಂಕ್ ಮ್ಯಾನೇಜರ್ ಇರಲಿಲ್ಲ. ಅಲ್ಲಿ ಹೇಳಿದರು, ನೀವು ಒಂದು ಎರಡು ದಿವಸ ಬಿಟ್ಟು ಬನ್ನಿ, ಬ್ಯಾಂಕ್ ಮ್ಯಾನೇಜರ್ ಇಲ್ಲ ಅಂತ ಹೇಳಿದರು. ಮತ್ತೆ ಎರಡು ದಿವಸ ಬಿಟ್ಟು ಪುನಃ ಹೋದೆ. ಅವರು ಬ್ಯಾಂಕಿನ ಮ್ಯಾನೇಜರ್ ಅವತ್ತು ಇರಲಿಲ್ಲ, ಟೆಂಪರರಿ ಮ್ಯಾನೇಜರ್ ಆಗಿ ಒಬ್ಬರು ಮೇಡಮ್ ಇದ್ದರು. ಅವರ ಹತ್ರ ನಾನು ಕೇಳಿದಾಗ ಅವ್ರು ಹೇಳಿದರು, ಇದರ ಬಗ್ಗೆ ನನಗೆ ಏನು ಗೊತ್ತಿಲ್ಲ, ಯಾಕಂದರೆ ನಾನು ಟೆಂಪರರಿ ಇರುವಂಥದ್ದು, ಮ್ಯಾನೇಜರ್ ಬಂದ ಮೇಲೆ ಮಾತಾಡಿ, ಅವರು ಎರಡು ದಿವಸ ಬಿಟ್ಟು ಬರ್ತಾರೆ ಅಂತ ಹೇಳಿದರು. ಮತ್ತು ಅವ್ರ ಹತ್ರ ಏನು ಜಾಸ್ತಿ ಮಾತಾಡಲಿಕ್ಕೆ ಹೋಗಲಿಲ್ಲ, ನಾನು ಬಂದೆ. ವಾಪಸ್ ಒಂದು ಎರಡು ಮೂರು ದಿವಸ ಬಿಟ್ಟು ಪುನಃ ಹೋದಾಗ ಅದೇ ಮೇಡಮ್ ಇದ್ದರು. ಅವರು ಹೇಳಿದರು, ಮ್ಯಾನೇಜರ್ ಇಲ್ಲ, ಹದಿನೈದು ದಿವಸ ರಜದಲ್ಲಿದ್ದಾರೆ, ಊರಿಗೆ ಹೋಗಿದ್ದಾರೆ, ಹದಿನೈದು ದಿವಸ ಬಿಟ್ಟು ಬನ್ನಿ, ಐದನೇ ತಾರೀಕು ನಂತರ ಬನ್ನಿ ಅಂತ ಹೇಳಿದರು. ಅಂದರೆ ಫೆಬ್ರವರಿ ಐದನೇ ತಾರೀಕು ನಂತರ ಬನ್ನಿ ಅಂತ ಹೇಳಿದರು. ಏಳನೇ ತಾರೀಕು ನಾನು ಬ್ಯಾಂಕಿಗೆ ಹೋದೆ. ಹೋದಾಗ ಮ್ಯಾನೇಜರ್ ಇದ್ದರು. ನೋಟಿಸ್ ತಗೊಂಡೋಗಿ ನಾನು ತೋರಿಸಿದೆ. ನನಗೆ ಬಂದಿರುವಂಥ ನೋಟಿಸಲ್ಲಿ ಎಲ್ಲ ತಪ್ಪಾಗಿದೆ ಅಂತ ತೋರಿಸಿದೆ. ಇಲ್ಲಿ ನೋಡ್ತಾ ಇದ್ದೀರಿ ನೋಡಿ, six two five nine seven zero ಅಂತ ಬರೆದಿದೆ. ನಿಜವಾಗಿ ನಮ್ಮ number six two four nine seven zero. ಮತ್ತು ಇನ್ನೊಂದು ಬ್ಯಾಂಕ್ ಖಾತೆ ನಂಬರ್ ಇಲ್ಲಿ ನೋಡಿ, four zero six three double four double two three nine zero ಅಂತ ಬರೆದಿದ್ದಾರೆ. Four zero six nine five seven four one six zero eight ಇರುವಂಥದ್ದು. ಆಮೇಲೆ ಸಾಲದ ಮಿತಿ ಐದು ಲಕ್ಷ ಇದೆ. ಮತ್ತು ಇಲ್ಲಿ ನಮ್ಮ ಸಂಘದ ಎಲ್ಲ ಸದಸ್ಯರ ಹೆಸರುಗಳೆಲ್ಲ ಇದೆ. ನನ್ನ ಹೆಸರುಗಡೆ ಮುಂದೆ ಟಿಕ್ ಮಾಡಿದ್ದಾರೆ. ಇದು ನನಗೆ ಕಳಿಸಿಕೊಟ್ಟಿದ್ದಾರೆ. ನಮ್ಮ ಸಂಘದ ಎಲ್ಲ ಸದಸ್ಯರುಗಳಿಗೂ ಕೂಡ ಕಳಿಸಿಕೊಟ್ಟಿದ್ದಾರೆ. ಬ್ಯಾಂಕಿನ ಅಧಿಕಾರಿಗಳನ್ನು ಸಂಪರ್ಕಿಸಬಹುದು ಅಂತ ಹೇಳಿದ್ದಾರೆ. ನೋಡಿ, ನನಗೆ ಕಳಿಸಿರುವಂಥ notice xerox copy black and white. ಇಲ್ಲಿ ಎಸ್ ಬಿ ಐ ಮಾರ್ಕ್ ಇದೆ ಮೇಲ್ಗಡೆ. ನಂದನ್ ಅವರಿಗೆ ಕಳಿಸಿರುವಂಥ ನೋಟಿಸ್ ನೋಡಿ, ಇಲ್ಲಿ ಎಸ್ ಬಿ ಐ ಮಾರ್ಕ್ ಏನಿಲ್ಲ. ಮತ್ತು ಬ್ಯಾಕ್ ಸೈಡಲ್ಲಿ ಯಾವುದೋ ಇನ್ನೂ ಒಂದು ಪ್ರಿಂಟ್ ಮಾಡಿ ತಪ್ಪಾಗಿದೆ, ಅದನ್ನು ಹೊಡೆದಾಕಿ ಆ ಥರ ಎಲ್ಲ ಮಾಡಿ ಕಳಿಸಿದ್ದಾರೆ. ಅದು ಕೂಡ ಎಲ್ಲ ತಪ್ಪು ತಪ್ಪಾಗಿ ಬರೆದು ಕಳಿಸಿದ್ದಾರೆ. ಬರೀ ಒಂದು ಸೀಲ್ ಹಾಕಿದ್ದಾರೆ, ಅದ್ರ ಮೇಲೆ ಸಿಗ್ನೇಚರ್ ಮಾಡಿದ್ದಾರೆ. ಆ ಸೀಲಲ್ಲಿ ಎಸ್ ಬಿ ಐ ಅಂತ ಬರೆದಿದೆ. ಅದು ಬಿಟ್ಟರೆ ಮತ್ತು ಇದು ಬ್ಯಾಂಕಿನಿಂದನೇ ಬಂದಿದೆ ಅಂತ ಏನು ಗೊತ್ತಾಗಲ್ಲ. ನೋಟಿಸಲ್ಲಿ ತಪ್ಪಾಗಿದೆ, ಅದು ಗಡಿಬಿಡಿಯಲ್ಲಿ ಆಗಿದೆ, ಅದನ್ನು ನಾನು ಚೇಂಜ್ ಮಾಡಿ ಕೊಡ್ತೀನಿ ಅಂತ ಹೇಳಿದರು. ನಾನೇ ನಾನು ಹೇಳಿದೆ, ಚೇಂಜ್ ಮಾಡಿ ಕೊಡೋದು ಬೇಡ, ನನಗೆ ಬ್ಯಾಂಕಿನ ಸ್ಟೇಟ್ಮೆಂಟ್ ಬೇಕು. ನಾನು ಅರ್ಜಿ ಜೊತೆ ಆ ನೋಟಿಸ್ನ ಒಂದು ಜೆರಾಕ್ಸ್ ಕಾಪಿ ಇಟ್ಟಿದ್ದೀನಿ, ಅದರಲ್ಲಿ ಬೇಕಾದ್ರೆ ಚೇಂಜ್ ಮಾಡ್ಕೊಳ್ಳಿ. ನನಗೆ ಕೊಟ್ಟಿರುವಂಥ ಒರಿಜಿನಲ್ ಏನು ಸ್ಟೇಟ್ಮೆಂಟ್ ನೀವು ಕಳಿಸಿದ್ದೀರಾ ಅದರಲ್ಲಿ ಚೇಂಜ್ ಮಾಡೋದು ಬೇಡ ಅಂತ ಹೇಳಿದೆ. ನಾವು ಸಂಘದ ಈಗ ಆರು ಏಳು ವರ್ಷ ಆಗ್ತಾ ಬಂತು. ಮೊದಲಿನಿಂದ ನನಗೆ ಎಲ್ಲ ಸ್ಟೇಟ್ಮೆಂಟ್ ಬೇಕು, ನಾವು ಕಟ್ಟಿರುವಂಥ ಬ್ಯಾಂಕಿನ ನಮ್ಮ ಅಕೌಂಟಿನ ಸ್ಟೇಟ್ಮೆಂಟ್ ಬೇಕು ಅಂತ ಕೇಳಿದೆ. ಅವರು ಕೊಡ್ತೀನಿ ಅಂತ ಹೇಳಿದರು. ಇದರ ಮಧ್ಯೆ ಬಂದಿರೋ ನೋಟಿಸಲ್ಲಿ ನಾನು ಬ್ಯಾಂಕಲ್ಲಿ ಕೇಳಿದ್ದು ಅವ್ರಿಗೆ ಗೊತ್ತಾಗಿದೆ ಕಾಣ್ತದೆ. ನೋಟಿಸಲ್ಲಿ ಅಕೌಂಟ್ ನಂಬರು ಮತ್ತು ಸಂಘದ ನಂಬರು ಚೇಂಜ್ ಇದೆ, ಅದು ಅವರಿಗೆ ಗೊತ್ತಾಗಿದೆ ಕಾಣ್ತದೆ. ನಮ್ಮ ಸಂಘದ ಸದಸ್ಯರು ಲಿಂಗಪ್ಪ ಗೌಡ ಅವರನ್ನು ಅವರನ್ನು ಕರ್ಕೊಂಡು ಹೋಗಿ ಅವರ ನೋಟಿಸನ್ನು ಇಲ್ಲಿ ಬದಲಾವಣೆ ಮಾಡಿದ್ದಾರೆ. ಇಲ್ಲಿ ನೋಡಿ, ನೋಡ್ತಾ ಇರಿ, ಶ್ರೀ ಈಶಾ ಸ್ವಸಹಾಯ ಸಂಘ. ಇಲ್ಲಿ ನೋಡಿ, six two five nine seven zero ಹೊಡೆದಾಕಿ six two four nine seven zero ಮಾಡಿದ್ದಾರೆ. ಅಲ್ಲೊಂದು ಸೀಲು ಸಿಗ್ನೇಚರ್ ಮಾಡಿದ್ದಾರೆ. ಅದು ಯಾರು ಮಾಡಿದ್ರು ಅದು ಗೊತ್ತಿಲ್ಲ.
ಬ್ಯಾಂಕ್ ಮ್ಯಾನೇಜರ್ ಮಾಡಬೇಕಾಗಿರೋದು ಕೆಳಗಡೆ ಬ್ಯಾಂಕ್ ಮ್ಯಾನೇಜರ್ ಮಾಡಿದ್ದಾರೆ. ಕೆಳಗಡೆ ಅಕೌಂಟ್ ನಂಬರ್ ಕೂಡ ನೋಡಿ ಒಡೆದಾಕಿ ಸರಿಯಾದ ಅಕೌಂಟ್ ನಂಬರ್ ಬರೆದಿದ್ದಾರೆ. ಸಾಲದ ಮಿತಿ ಅದು ಕೂಡ ಐದು ಲಕ್ಷ ಇದ್ದದ್ದು ಹತ್ತು ಲಕ್ಷ ಮಾಡಿದ್ದಾರೆ. ಎಲ್ಲ ಒಡೆದಾಕಿ ಸರಿ ಮಾಡಿದ್ದಾರೆ. ಮತ್ತು ಕೆಳಗಡೆ ಬರೆದಿದ್ದಾರೆ ಅಕೌಂಟ್ ನಂಬರ್, ಸಂಘದ ನಂಬರ್ ಎಲ್ಲ ತಪ್ಪಾಗಿದೆ, ಅದನ್ನು ಬೇರೆ ಸದಸ್ಯರಿಗೆ, ಉಳಿದ ಎಲ್ಲ ಸದಸ್ಯರಿಗೆ ನೀವು ತಿಳಿಸಬೇಕು ಅಂತ ಅವರ ಹತ್ರ ಸಿಗ್ನೇಚರ್ ತಗೊಂಡಿದ್ದಾರೆ. ಇಲ್ಲಿ ಇಷ್ಟೆಲ್ಲ ತಪ್ಪಾಗಿದ್ದು ಇವರ ಕಡೆಯಿಂದ, ಇದನ್ನು ತಿಳಿಸುವಂಥ ಜವಾಬ್ದಾರಿ ಇವರು ಲಿಂಗಪ್ಪ ಅವರು ಮಾಡಬೇಕು ಅಂತ ಅವರ ಸಿಗ್ನೇಚರ್ ಎಲ್ಲ ತಗೊಂಡು ಅವರಿಗೆ ಇದನ್ನು ಜವಾಬ್ದಾರಿ ಒಪ್ಪಿಸಿದ್ದಾರೆ. ಅವರು ನನಗೆ ಬಂದು ಹೇಳಿದರು, ಹೀಗೆ ಹೀಗೆ ತಪ್ಪಾಗಿದೆ ಅಂತೆ, ಇದನ್ನು ನಿಮಗೆ ಹೇಳಬೇಕು ಅಂತ ಹೇಳಿದರು. ಆಯಿತು ಅಂದೆ. ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಷ್ಟೊಂದು ತಪ್ಪುಗಳನ್ನು ಮಾಡಿ ಕೂಡ ಪಾಪ ಅವರಿಗೆ, ಲಿಂಗಪ್ಪ ಅವರಿಗೂ ಗೊತ್ತಿಲ್ಲ ಏನು ವಿಷಯ ಅಂತಾನೆ ಅವ್ರಿಗೆ ಗೊತ್ತೇ ಇಲ್ಲ. ಅವ್ರ ಹತ್ರ ಸಿಗ್ನೇಚರ್ ತಗೊಂಡು ಇನ್ನೊಬ್ಬರಿಗೆ ಹೇಳಬೇಕು ಅಂತ ಅವರಿಗೆ ಹೇಳಿಕೊಟ್ಟಿದ್ದಾರೆ. ಇದು ಬರೀ ಒಂದು ಫೇಕ್ ನೋಟಿಸ್ ನಮಗೆ ಕಳಿಸಿ ನಮ್ಮನ್ನು ಬೆದರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ನೀವು ಕೂಡ ಅಷ್ಟೇ ಬ್ಯಾಂಕಿನ ಸ್ಟೇಟ್ಮೆಂಟ್ ತಗೊಳ್ಳಿ, ಅದು ಯಾವ ಥರ ಅರ್ಜಿ ಹಾಕಿ ತಗೊಳ್ಳೋದು ಅಂತ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅರ್ಜಿ ಫಾರ್ಮನ್ನು ನಿಮಗೆ ಫಾರ್ಮ್ಯಾಟ್ ನಿಮಗೆ ಕೊಟ್ಟಿದ್ದೇನೆ. ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಎಡಿಟ್ ಮಾಡಿಕೊಂಡು ನೀವು ಅದೇ ಥರ ಅರ್ಜಿ ಹಾಕಿ ನಿಮ್ಮ ಬ್ಯಾಂಕಿನ ಸ್ಟೇಟ್ಮೆಂಟ್ ತೆಗೀರಿ. ಅದರಲ್ಲಿ ಎಷ್ಟು ವ್ಯತ್ಯಾಸ ಇದೆ ಅಂತ ನಾನೀಗ ಹೇಳ್ತೇನೆ ನೋಡಿ. ಸ್ಟೇಟ್ಮೆಂಟ್ಗೆ ಅರ್ಜಿ ಹಾಕಿ ಬ್ಯಾಂಕ್ ಮ್ಯಾನೇಜರ್ ನನಗೆ ಸ್ಟೇಟ್ಮೆಂಟ್ ಕೊಟ್ಟರು. ನೋಡಿದರೆ ಅದರಲ್ಲಿ ಎರಡು ಸಾವಿರದ ಜನವರಿ ಎರಡು ಸಾವಿರದ ಇಪ್ಪತ್ತೆರಡರಿಂದ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೆ ಮಾತ್ರ ಸ್ಟೇಟ್ಮೆಂಟ್ ಇದೆ. ಅದಕ್ಕೆ ನಾನು ಕೇಳಿದೆ, ನನ್ನ ಸಂಘ ಶುರು ಆಗಿನಿಂದ ನನಗೆ ಸ್ಟೇಟ್ಮೆಂಟ್ ಎಲ್ಲ ಬೇಕು ಅಂತ ಕೇಳಿದೆ. ಅದಕ್ಕೆ ಹೇಳಿದರು, ಇಲ್ಲಿ ನಿಮ್ಮ ಸಂಘದ ಖಾತೆ ಓಪನ್ ಆಗಿದ್ದೆ ಎರಡು ಸಾವಿರದ ಇಪ್ಪತ್ತೆರಡು ಜನವರಿ ಅಂತ ಹೇಳಿದರು. ಅದಕ್ಕಿಂತ ಮುಂಚೆದ್ದು ನಮ್ಮ ಹತ್ರ ಇಲ್ಲ, ಅವರ ಅಕೌಂಟ್ ನಂಬರ್ ಬೇರೆ ಏನಾದರೂ ಇದೆಯಾ ಅಂತ ನಮಗೆ ಗೊತ್ತಿಲ್ಲ ಅಂತ ಹೇಳಿದರು. ಅವರ ಸಂಘದ ಏನು ನಾವು ಖಾತೆ ಸಂಖ್ಯೆ ಕೊಟ್ಟಿದ್ದೇವೆ ಅದೇ ಅದೇ ಖಾತೆ ಸಂಖ್ಯೆದ್ದು ಅವರು ಸ್ಟೇಟ್ಮೆಂಟ್ ತೆಗೆದು ಕೊಟ್ಟರು. ನಂತರ ನಾನು ಅದಕ್ಕಿಂತ ಹಳೇದು ಕೂಡ ಸ್ಟೇಟ್ಮೆಂಟ್ ನನಗೆ ಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಏನು ಮಾಡಿದೆ, ನನ್ನ ಹೊಸ ಪುಸ್ತಕದ ನಾನು ಫೋಟೋ ತಗೊಂಡು ಇಟ್ಕೊಂಡಿದ್ದೆ. ಅದರಲ್ಲಿ ನೀವು ನೋಡ್ತಾ ಇದ್ದೀರ ನೋಡಿ, ನನಗೆ ಸಿಕ್ಕಿರುವಂಥದ್ದು ಕೆನರಾ ಬ್ಯಾಂಕಲ್ಲಿ ಅಕೌಂಟ್ ಇತ್ತು. ಅದು ಎಲ್ಲಿತ್ತು ಅಂತ ನೋಡಿದರೆ ಇಲ್ಲಿಂದ ನಲವತ್ತರಿಂದ ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಆರ್ಯಾಪು, ಪುತ್ತೂರು ಸಂಪ್ಯ ಆರ್ಯಾಪುನಲ್ಲಿರುವಂಥ ಕೆನರಾ ಬ್ಯಾಂಕ್ ಅಕೌಂಟಲ್ಲಿ ನಮ್ಮ ಸಂಘದ ಹಳೆ ಅಕೌಂಟ್ ಇತ್ತು. ನಾನು ಇನ್ನೊಂದು ರ ಅರ್ಜಿ ರೆಡಿ ಮಾಡಿಕೊಂಡು ಅಲ್ಲಿಗೆ ಹೋದೆ. ನೋಡಿದಾಗ ಅಲ್ಲಿ ಬ್ಯಾಂಕ್ ಇದೆ, ಕೆನರಾ ಬ್ಯಾಂಕ್ ಈಗಲೂ ಇದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಲ್ಲಿರುವಂಥ ಅಕೌಂಟ್ ಕ್ಲೋಸ್ ಮಾಡಿ ಇಲ್ಲಿ ಎಸ್ ಬಿ ಐ ಕಡಬದಲ್ಲಿ ಯಾಕೆ ಮಾಡಿದರು ಗೊತ್ತಿಲ್ಲ. ನಾನು ಕೆನರಾ ಬ್ಯಾಂಕಿಗೆ ಹೋದೆ, ಅರ್ಜಿ ಕೊಟ್ಟೆ, ಅಲ್ಲಿ ಕೂಡ ಏನು ಮಾತಾಡಲಿಲ್ಲ, ಅವರು ಸ್ಟೇಟ್ಮೆಂಟ್ ಕೊಟ್ಟರು. ನೋಡಿದರೆ ಎರಡು ಸಾವಿರದ ಹದಿನೆಂಟು ಆಗಸ್ಟಲ್ಲಿ ನಮ್ಮ ಅಕೌಂಟ್ ಓಪನ್ ಆಗಿದೆ.
ಅಲ್ಲಿಂದ ಎಲ್ಲ ಸ್ಟೇಟ್ಮೆಂಟ್ ನನಗೆ ಕೊಟ್ಟರು. ನನಗೆ ಹಳೆಯದು ನಿರ್ಣಯ ಪುಸ್ತಕ ಕೊಡದ ಕಾರಣ ನನಗೀಗ ಸರಿಯಾಗಿ ಗೊತ್ತಿಲ್ಲ ನಮ್ಮ ಸಂಘ ಯಾವಾಗ ಸ್ಟಾರ್ಟ್ ಆಗಿದ್ದು ಅಂತ. ಆದರೆ ಈ ಸ್ಟೇಟ್ಮೆಂಟ್ ನೋಡ್ಕೊಂಡು ನಾನು ಹೇಳ್ತಾ ಇದ್ದೀನಿ, ಎರಡು ಸಾವಿರದ ಹದಿನೆಂಟು ಆಗಸ್ಟಲ್ಲಿ ನಮ್ಮ ಸಂಘ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಟೈಮ್ ವಿಡಿಯೋ ನೀವು ನೋಡಿರ್ಬೋದು, ಬಾಟ್ಲಿ ಇಟ್ಕೊಂಡು ಹೊಡಿಲಿಕ್ಕೆ ಬಂದಿರೋದು ನಿಮ್ಗೆ ಗೊತ್ತಿರ್ಬೋದು. ಪುಸ್ತಕ ಅವರು ನಿರ್ಣಯ ಪುಸ್ತಕ ಹಳೆಯದು ನನಗೆ ಕೊಡಲಿಲ್ಲ. ಹನ್ನೆರಡನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇಲ್ಲಿ ಅಕೌಂಟ್ ಕ್ಲೋಸ್ ಆಗಿದೆ. ಒಂದು ಟ್ರಾನ್ಸಾಕ್ಷನ್ ನೋಡಿ, ಇಲ್ಲಿ ಎರಡು ಲಕ್ಷ ಒಂಬತ್ತು ಸಾವಿರದ ನೂರ ನಲವತ್ತೊಂಬತ್ತು ರೂಪಾಯಿ. ಇಲ್ಲಿ ನೋಡ್ ನೋಡ್ತಾ ಇರಿ, ಎಸ್ ಬಿ ಐ ಮತ್ತು ಈ ಕೆನರಾ ಬ್ಯಾಂಕದು ಸ್ಟೇಟ್ಮೆಂಟ್ ನೋಡ್ತಾ ಇರಿ. ಹನ್ನೆರಡನೇ ತಾರೀಕಿಗೆ ಎಸ್ ಬಿ ಐನಲ್ಲಿ ಒಂದು ಅಕೌಂಟ್ ಓಪನ್ ಮಾಡ್ತಾರೆ. ಅಲ್ಲಿಂದ ಎರಡು ಲಕ್ಷ ಒಂಬತ್ತು ಸಾವಿರ ಅಲ್ಲಿ ತಗೊಂಡು ಇಲ್ಲಿ ಕೆನರಾ ಬ್ಯಾಂಕಿನ ಅಕೌಂಟ್ ಕ್ಲೋಸ್ ಮಾಡ್ತಾರೆ. ಇಲ್ಲಿ ನಮ್ಮ ಸಂಘದವರ ಸದಸ್ಯರ ಏನಿಲ್ಲ, ಎಲ್ಲ ಅವರೇ ದುಡ್ಡು ಕಟ್ಟುದು ಅವರೇ, ತೆಗೆಯುವುದು ಅವರೇ, ಅವರ ಖುಷಿ ಬಂದಾಗೆ ಅವರು ಮಾಡ್ತಾರೆ. ಇಲ್ಲಿ ಎರಡು ಲಕ್ಷ ಎಸ್ ಬಿ ಐಯಲ್ಲಿ ಹೊಸ ಅಕೌಂಟ್ ಮಾಡಿದ್ರು, ಎರಡು ಲಕ್ಷ ಒಂಬತ್ತು ಸಾವಿರ ತೆಗೆದ್ರು, ಅಲ್ಲಿ ಎರಡು ಎರಡು ಲಕ್ಷ ಒಂಬತ್ತು ಸಾವಿರ ಕಟ್ಟಿ ಕ್ಲೋಸ್ ಮಾಡಿದ್ದಾರೆ. ಯಾಕೆ ಕ್ಲೋಸ್ ಮಾಡಿದರೆ ಗೊತ್ತಿಲ್ಲ. ಅದು ಕೆನರಾ ಬ್ಯಾಂಕು ಇವಾಗಲೂ ಇದೆ. ಎಸ್ ಬಿ ಐ ಬ್ಯಾಂಕು ಈಗ ಆರು ವರ್ಷ ಮುಂಚೆ ಎಸ್ ಬಿ ಎಂ ಅಂತ ಕಡಬದಲ್ಲಿ ಮುಂಚೆನೂ ಇತ್ತು. ಆದರೆ ಆವಾಗಲೂ ಇಲ್ಲಿ ಬ್ಯಾಂಕ್ ಇರೋದ್ರಿಂದ ಇಲ್ಲಿ ಅವರ ಅಕೌಂಟ್ ಮಾಡಲಿಲ್ಲ. ನಲವತ್ತು ಕಿಲೋಮೀಟರ್ ದೂರದಲ್ಲಿರುವ ಪುತ್ತೂರಿನಲ್ಲಿ ಕೆನರಾ ಬ್ಯಾಂಕಿನಲ್ಲಿ ಅಕೌಂಟ್ ಓಪನ್ ಮಾಡಿದ್ದಾರೆ. ಅದು ಯಾಕೆ ಮಾಡಿದ್ದಾರೆ ಗೊತ್ತಿಲ್ಲ. ಇಲ್ಲಿ ನೋಡಿ, ಎಸ್ ಬಿ ಐ ಖಾತೆ ಆರಂಭ ಆಗಿದೆ ಎರಡು ಸಾವಿರದ ಇಪ್ಪತ್ತೆರಡು ಜನವರಿ. ಅಲ್ಲಿ ಎರಡು ಲಕ್ಷ ತೆಗ್ದಿರೋದು ನೋಡ್ತಾ ಇದ್ದೀರಾ. ಆ ನಂತರ ಎಪ್ಪತ್ತೇಳು ಸಾವಿರ ಇದಕ್ಕೆ ಕ್ರೆಡಿಟ್ ಆಗಿದೆ. ಇಲ್ಲಿ ನೋಡಿ, ಇದು ಎಪ್ಪತ್ತೇಳು ಸಾವಿರ ಯಾರು ಕಟ್ಟಿರುವಂಥದ್ದು? ನಾವು ವಾರಕ್ಕೆ ಕಟ್ಟುವಂಥದ್ದು ಅಲ್ಲಿದೆ ನೋಡಿ, ಎರಡು ಸಾವಿರದ ಮುನ್ನೂರು, ಮೂರು ಸಾವಿರದ ಆರುನೂರು. ಇದು ನಾವು ವಾರಕ್ಕೆ ನಮ್ಮ ನಮ್ಮ ಐದು ಜನರ ಲೋನ್ ಅಮೌಂಟು ಇದು ಇಷ್ಟು ಕಟ್ಟುವಂಥದ್ದು ನಾವು. ಆದರೆ ಇಲ್ಲಿ ಎಪ್ಪತ್ತೇಳು ಸಾವಿರ ಒಮ್ಮೆಲೆ ಪೇಮೆಂಟ್ ಆಗಿದೆ. ಅದು ಯಾರು ಮಾಡಿರೋದು? ನಾವು ಎಪ್ಪತ್ತೇಳು ಸಾವಿರ ಎಲ್ಲರೂ ಒಮ್ಮೆಲೆ ಕಟ್ಟಿರುವಂಥದ್ದು ಇಲ್ಲ. ಇದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಆಮೇಲೆ ಹದಿಮೂರನೇ ತಾರೀಕು ಇದು ಕಟ್ಟಿರುವಂಥದ್ದು ಅವರು. ಹದಿನೆಂಟನೇ ತಾರೀಕು ಮೂರು ಸಾವಿರದ ಆರುನೂರ ಅರವತ್ತು, ಅದು ಸರಿಯಾಗಿದೆ. ಮತ್ತು ವಾಪಸ್ ಇಪ್ಪತ್ತೊಂಬತ್ತನೇ ತಾರೀಕಿಗೆ ವಾಪಸ್ ಅವರು ತೆಗೆದಿದ್ದಾರೆ ಎಪ್ಪತ್ತೇಳು ಸಾವಿರ. ಅದು ಏನು ಅಂತ ಗೊತ್ತಾಗ್ತಾ ಇಲ್ಲ. ಮತ್ತೆ ಇಲ್ಲಿ ನೋಡಿ, ಫೆಬ್ರವರಿ ಮೂರನೇ ತಾರೀಕು ಎರಡು ಸಾವಿರದ ಮುನ್ನೂರು ರೂಪಾಯಿ ಇಲ್ಲಿ ಈ ಅಕೌಂಟಿಗೆ ಜಮೆ ಆಗಿದೆ. ಅದೇ ಮೂರನೇ ತಾರೀಕು ಆರು ಟ್ರಾನ್ಸಾಕ್ಷನ್ ಆಗಿದೆ. ಇಲ್ಲಿ ನೋಡಿ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮೂರು ಸಾವಿರದ ಏಳ್ನೂರ ಐವತ್ತು, ಮೂರು ಸಾವಿರದ ಆರುನೂರ ಅರವತ್ತು, ಮೂರು ಸಾವಿರದ ಆರುನೂರ ಅರವತ್ತು, ಮೂರು ಸಾವಿರದ ಆರುನೂರ ನಲವತ್ತೆಂಟು, ಮೂರು ಸಾವಿರದ ಆರುನೂರ ನಲವತ್ತಾರು. ಇಲ್ಲಿ ನೋಡಿ, ಒಂದೇ ದಿವಸ ಇಷ್ಟು ಇದಕ್ಕೆ ದುಡ್ಡು ಹಾಕಿದ್ದಾರೆ. ಯಾರು ಹಾಕಿರುವಂಥದ್ದು ಇದು? ನಾವು ವಾರದಲ್ಲಿ ಒಂದು ಪೇಮೆಂಟ್ ಮಾಡುವಂಥದ್ದು. ಇಲ್ಲಿ ಆರು ಪೇಮೆಂಟ್ ಆಗಿದೆ ಒಂದೇ ದಿವಸ.
ಅದು ಯಾಕೆ ಗೊತ್ತಿಲ್ಲ. ಇನ್ನು ಮೂರನೇ ತಾರೀಕು ಆಯಿತು. ನಾಲ್ಕನೇ ತಾರೀಕು ಇಲ್ಲಿ ನೋಡಿ, ವಾಪಸ್ ಮೂರು ಸಾವಿರದ ಆರುನೂರ ಅರವತ್ತು. ಎಂಟನೇ ತಾರೀಕು ವಾಪಸ್ ಮೂರು ಸಾವಿರದ ಆರುನೂರ ಅರವತ್ತು. ಇಲ್ಲಿ ಒಂದೊಂದು ದಿವಸ ರಜಾ ಇರ್ಬೋದು, ಹೆಚ್ಚು ಕಮ್ಮಿ ಇರ್ಬೋದು. ನೋಡಿ, ಹತ್ತನೇ ತಾರೀಕು, ಹದಿನಾಲ್ಕನೇ ತಾರೀಕು, ಇಪ್ಪತ್ನಾಲ್ಕನೇ ತಾರೀಕು ಆಗಿರುವಂಥದ್ದು. ಇಪ್ಪತ್ನಾಲ್ಕು ಆದಮೇಲೆ ಎರಡನೇ ತಾರೀಕು, ಮತ್ತು ಎರಡನೇ ತಾರೀಕು ವಾಪಸ್ ಹದಿನೇಳು ಸಾವಿರದ ಎಂಟುನೂರು ಅಂತ ವಿಡ್ರಾ ಮಾಡಿದ್ದಾರೆ. ಮತ್ತೆ ವಾಪಸ್ ಹತ್ತನೇ ತಾರೀಕಿಗೆ ಇಲ್ಲಿ ಪೇಮೆಂಟ್ ಆಗಿರುವಂಥದ್ದು. ಇದು ಫಸ್ಟ್ ಪೇಜ್ ಇದು. ಪ್ರತಿ ವಾರ ವಾರ ನಾವು ಕಟ್ಟುವಂಥದ್ದು. ಇಲ್ಲಿ ಅವರು ಯಾವ ದಿವಸ ಇಲ್ಲ, ಒಟ್ರಾಸಿ ಕಟ್ತಾ ಇದ್ದಾರೆ. ಅಲ್ಲಿ ಒಂದು ದಿವಸ ಎರಡೆರಡು ಸಾರಿ ಆಗಿದೆ, ಒಂದೊಂದು ದಿವಸ ಮೂರು ಮೂರು ಸಾರಿ ಆಗಿದೆ, ಒಂದು ದಿವಸ ಒಂದು ಯಾ ಒಂದು ದಿವಸಕ್ಕೊಮ್ಮೆ, ಎರಡು ದಿವಸಕ್ಕೊಮ್ಮೆ, ಹೇಗೆ ಅಂತ ಇದು ಗೊತ್ತಾಗ್ತಿಲ್ಲ. ಇದೆಲ್ಲ ಅವರೇ ಹೇಳಬೇಕು. ಎಲ್ ಎಚ್ ಮಂಜುನಾಥರೇ, ಇದು ಯಾ ಹೇಗೆ ಈ ಥರ ಎಲ್ಲ ಆಗ್ತಾ ಇದೆ? ನಾವು ವಾರಕ್ಕೆ ಒಮ್ಮೆ ಕಟ್ತಾ ಇರುವಂಥದ್ದು, ಇಲ್ಲಿ ಒಂದೇ ದಿವಸ ಎರಡು ಸಲ ಮೂರು ಸಾವಿರ ಕಟ್ಟಿದ್ದಾರೆ. ಯಾರು ಕಟ್ಟಿದ್ದಾರೆ? ಇದೆಲ್ಲ ವ್ಯತ್ಯಾಸ ಇರುವಂಥದ್ದು. ಆಮೇಲೆ ಇನ್ನೊಂದು ವಿಷಯ ಏನಂತಂದರೆ, ನನ್ನ ಮರುಪಾವತಿ ವಿವರ ಅಂತ ಒಂದಿದೆ ಇಲ್ಲಿ ನೋಡಿ. ಇದು ನಾನು ಮೂರು ಲಕ್ಷ ಲೋನ್ ತೆಗೆದಿರೋದಕ್ಕೆ ವಾರ ವಾರಕ್ಕೆ ಇಷ್ಟು ಕಟ್ಟಬೇಕು ಅಂತ ಒಂದು ಲಿಸ್ಟ್ ಕೊಟ್ಟು ಎಲ್ಲರಿಗೂ ಕೊಡ್ತಾರೆ, ನಮಗೆ ಕೊಟ್ಟಿದ್ದಾರೆ. ಇವ್ರು ಹೇಳೋದು ಬ್ಯಾಂಕ್ನವರು ಇದು ಕೊಡುವುದು ಅಲ್ಲ, ಇದು ಬ್ಯಾಂಕ್ನಲ್ಲಿ ಕೇಳಿದರೆ ಹೇಳ್ತಾರೆ ಇದು ನಾವು ಕೊಡೋದಲ್ಲ, ಇದು ಅವರೇ ಕೊಡೋದು ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಸಂಘದ ನಂಬರ್ ಇದೆ, ಬ್ಯಾಂಕ್ ಅಕೌಂಟ್ ನಂಬರ್ ಇದೆ, ಎಲ್ಲ ಇದೆ. ನನ್ನ loan SIDBI loan, Small Industrial Development Bank of India ಅಂತ ಕೊಡ್ತಾ ಇರುವಂಥ ಲೋನ್ ಇದು. ಇದು ಮೂರು ಲಕ್ಷ ಲೋನ್ಗೆ ನನಗೆ ಹತ್ತು ಪರ್ಸೆಂಟ್ ಬಡ್ಡಿಯಲ್ಲಿ ಕೊಡುವಂಥ ಲೋನ್ ಇದು. ಇಲ್ಲಿ ಎಲ್ಲ ಬರೆದಿದ್ದಾರೆ ನೋಡಿ, ನೂರ ಐವತ್ತು ವಾರ. ಆದರೆ ಇದು ನನ್ನ ಬ್ಯಾಂಕಿನ ಸ್ಟೇಟ್ಮೆಂಟ್, ನನ್ನ ಬ್ಯಾಂಕ್ ಆಫ್ ಬರೋಡಾ, ನನ್ನ ಪರ್ಸನಲ್ ಅಕೌಂಟ್, ಅಂದರೆ ನನ್ನ ಎಸ್ ಬಿ ಅಕೌಂಟಿನ ಇದು ಸ್ಟೇಟ್ಮೆಂಟ್. ಇಲ್ಲಿ ನೋಡಿ, ನನಗೆ ಏಳನೇ ತಾರೀಕು ಡಿಸೆಂಬರು ಎರಡು ಸಾವಿರದ ಇಪ್ಪತ್ತೆರಡು ಆವತ್ತು ನನಗೆ ಮೂರು ಲಕ್ಷ ಲೋನು ಸ್ಯಾಂಕ್ಷನ್ ಆಗಿ ಬಂದಿದೆ. ಎರಡು ಲಕ್ಷ ತೊಂಬತ್ತಾರು ಸಾವಿರದ ನಾಲ್ನೂರ ಅರವತ್ತು ರೂಪಾಯಿ ನನಗೆ ಬಂದಿರುವಂಥದ್ದು ಇಲ್ಲಿ ನೋಡ್ತಾ ಇರಿ. ಇಲ್ಲಿ ನನಗೆ ಬಂದಿರುವಂಥ ಅಮೌಂಟು ನನಗೆ ನಿಜವಾಗಿಯೂ ಸ್ವಸಹಾಯ ಸಂಘದ ನಿಯಮದ ಪ್ರಕಾರ ನನಗೆ ಎಸ್ ಬಿ ಐ ಕಡಬದಿಂದ ನನಗೆ ಬರಬೇಕಾಗಿತ್ತು. ಆದರೆ ನನ್ನ ಸ್ವಸಹಾಯ ಸಂಘದ ಅಕೌಂಟಿನಿಂದ ನನ್ನ ಅಕೌಂಟಿಗೆ ಕ್ರೆಡಿಟ್ ಆಗಬೇಕಾಗಿತ್ತು. ಆದರೆ ಇಲ್ಲಿ ಇಲ್ಲಿ ನೋಡಿ, ಅಕೌಂಟ್ ನಂಬರ್ ಕೂಡ ನಾನು ತೆಗೆದಿದ್ದೇನೆ. S K D R D P Dharmasthala Bank of Baroda ಬ್ರಾಂಚಿಂದ ನನ್ನ ಬ್ಯಾಂಕ್ ಆಫ್ ಬರೋಡಾ ಬ್ರಾಂಚಿಗೆ ನನ್ನ ಅಕೌಂಟಿಗೆ ಇದು ಕ್ರೆಡಿಟ್ ಆಗಿದೆ ಎರಡು ಲಕ್ಷ ತೊಂಬತ್ತಾರು ಸಾವಿರದ ನಾಲ್ನೂರ ಅರವತ್ತು. ಈಗ ಬ್ಯಾಂಕ್ ಆಫ್ ಬರೋಡಾದಿಂದ ನನಗೆ ಲೋನ್ ಕೊಟ್ಟಿದ್ದಾರೆ. ಒಂದು ಬ್ಯಾಂಕ್ ಆಫ್ ಬರೋಡಾದಲ್ಲಿ ಲೋನ್ ತಗೊಂಡ್ರೆ ನಾವು ಕಟ್ಟಬೇಕು, ಇಲ್ಲಿ ಬ್ಯಾಂಕ್ ಆಫ್ ಬರೋಡಾದಲ್ಲಿ ನಾವು ಕಟ್ಟಬೇಕು. ಬ್ಯಾಂಕ್ ಆಫ್ ಬರೋಡಾದಲ್ಲಿ ಲೋನ್ ತಗೊಂಡು ನಾವು ಎಸ್ ಬಿ ಐಲಿ ಕಟ್ಟಲಿಕ್ಕೆ ಆಗ್ತದಾ? ಆಗುದಿಲ್ಲಲ್ಲ. ಆದರೆ ಇಲ್ಲಿ Dharmasthala S K D D P ಅಕೌಂಟಿಂದ ನನಗೆ ಮೂರು ಲಕ್ಷ ಸಿಡ್ಬಿ ಲೋನ್ ಅಂತ ಕೊಟ್ಟಿದ್ದಾರೆ. ಆದರೆ ನಾನು ಕಟ್ತಾ ಇರೋದು ಎಸ್ ಬಿ ಐ ಬ್ಯಾಂಕ್ಗೆ, ನನ್ನ ಸ್ವಸಹಾಯ ಸಂಘದ ಅಕೌಂಟಿಗೆ ಕಟ್ತಾ ಇರೋದು. ಅದು ಹೇಗೆ? ಎಲ್ಲರದು ಒಟ್ಟಿಗೆ ಸಾಲದ ಕಂತು, ಉಳಿತಾಯದ ಕಂತು ಎಲ್ಲ ಒಟ್ಟಿಗೆ ಸೇರಿಸಿ ಆ ಅಕೌಂಟಿಗೆ ಟ್ರಾನ್ಸ್ಫರ್ ಆಗ್ತದೆ ನಮ್ಮ ಸ್ವಸಹಾಯ ಸಂಘದ ಎಸ್ ಬಿ ಐ ಅಕೌಂಟಿಗೆ. ಆದರೆ S K D R D P Dharmasthala ಅಕೌಂಟಿಂದ ಕೊಡುವುದಾದರೆ ನಮ್ಮ ಸ್ವಸಹಾಯ ಸಂಘದ ಅಕೌಂಟಿಗೆ ಅದು ಬರಬೇಕು ದುಡ್ಡು, ಆ ನಂತರ ಅದರಿಂದ ನನ್ನ ಅಕೌಂಟಿಗೆ ಟ್ರಾನ್ಸ್ಫರ್ ಆಗಬೇಕು. ಅದು ಆ ಥರ ಇಲ್ಲ. ಅದು ಯಾವ ಥರ ಇದೆ ಅಂತಂದರೆ ಡೈರೆಕ್ಟಾಗಿ ನನಗೆ ಬಂದಿದೆ, ಆದರೆ ನಾವು ಕಟ್ಟುವುದು ಇಲ್ಲಿ. ಅದು ಸಿಡ್ಬಿ ಬಗ್ಗೆ ನಾನು ಈಗ ಕೇಳಿದರೆ ಅವರು ಹೇಳ್ತಾರೆ ಅದು ಅವರು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಲ್ಲಿ ಅವ್ರ ಹತ್ರ ಕೇಳಿ ಇವರ ಹತ್ರ ಕೇಳಿ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಈಗ ಸಿಡಿಬಿ ಲೋನ್ ಅನ್ನೋದು ಬೇರೆನೆ, ಅವ್ರು ಹೇಳ್ತಾರೆ ಸಿಡಿಬಿ ಬೇರೆನೆ ಇದು ಬೇರೆನೆ ಅಂತ ಹೇಳ್ತಾರೆ. ಸಿಡಿಬಿ ಬೇರೆನೆ ಅಂದರೆ ಅದಕ್ಕೆ ಅಕೌಂಟ್ ಬೇರೆ ಇರುತ್ತೆ, ನಾವು ಕಟ್ಟಿರುವ ಅಮೌಂಟು ಅಲ್ಲಿ ಬೇರೆನೇ ಹೋಗ್ತದೆ. ಈಗ ನಾವು ಏನು ಟೋಟಲ್ ಈಗ ಇಲ್ಲಿ ಕಟ್ಟಿದ್ದೇವೆ ನೋಡಿ, ಇಲ್ಲಿ ಅಮೌಂಟು ಇದರಲ್ಲಿ ಲೆಸ್ ಮಾಡಿ ಸಿಡಿಬಿಗೆ ಹೋಗಬೇಕು ಇಷ್ಟು, ಉಳಿದ ಅಮೌಂಟು ಇಲ್ಲಿ ಇಷ್ಟು ನಮ್ಮ ಸ್ವಸಹಾಯ ಸಂಘದ ಖಾತೆಗೆ ಹೋಗಬೇಕಿತ್ತು. ಎಲ್ ಎಚ್ ಮಂಜುನಾಥ್ ಅವರೇ, ನಿಮಗೆ ನಾನು ಅರ್ಜಿ ಹಾಕ್ತೇನೆ, ನೀವು ನನಗೆ ನನ್ನ ಸಿಡಿಬಿ ಅಕೌಂಟಿನ ಸ್ಟೇಟ್ಮೆಂಟ್, ಬ್ಯಾಂಕ್ ಸ್ಟೇಟ್ಮೆಂಟ್ ನನಗೆ ಕೊಡಲೇಬೇಕು. ನಂತರ ನಾನು ಮೊನ್ನೆ ಕೇಳಿರುವಂಥ ಹಳೆಯ ಪುಸ್ತಕ ಏನಿದೆ, ನನ್ನ ನಿರ್ಣಯ ಪುಸ್ತಕ ಇದೆ, ಅದು ನನಗೆ ನೀವು ಕೊಡಿಸಲೇಬೇಕು. ಇಲ್ಲದಿದ್ದರೆ ನೀವು ರಾಜೀನಾಮೆ ಕೊಟ್ಟು ಹೋಗಿ, ಇಲ್ಲಂದರೆ ನಿಮ್ಮ ಈ ಸಂಘವನ್ನು ನಿಲ್ಲಿಸಿ, ನಿಮಗೆ ಆಗೋದಿಲ್ಲದಿದ್ದರೆ. ಮೊನ್ನೆ ಗಿರೀಶ್ ಮಟ್ಟಣ್ಣ ಅವರು ಎಲ್ಲ ಹೇಳಿದ್ದಾರೆ, ನಿಮಗೆ ವಾರಕ್ಕೆ ಕಲೆಕ್ಷನ್ ಮಾಡುವಂಥದ್ದು ಇಲ್ಲವೇ ಇಲ್ಲ, ನಿಮಗೆ ಪರ್ಮಿಷನೇ ಇಲ್ಲ, ಆರ್ ಬಿ ಐ ಪರ್ಮಿಷನೇ ಇಲ್ಲ ಅಂತ ನಾನು ಅವತ್ತೇ ಗಲಾಟೆ ಮಾಡಿದ್ದೆ. ಅದು ಕೂಡ ಮ ಗಿರೀಶ್ ಮಟ್ಟಣ್ಣ ಅವರು ದಾಖಲೆ ಸಮೇತ ನಿಮಗೆ ತೋರಿಸಿದ್ದಾರೆ, ನಿಮ್ಗೆ ಗೊತ್ತಿರ್ಬೋದು. ಹಾಗಾಗಿ ಇದೊಂದು ಮಿಸ್ಟೇಕ್ ಆದರೆ ನೆಕ್ಸ್ಟ್ ಇನ್ನೊಂದು ಏನಂದರೆ, ನೋಡ್ತಾ ಇದ್ದೀರಾ, ಇದು ನಂದನ್ ಅವರ ಬ್ಯಾಂಕ್ ಖಾತೆಗೆ ಬಂದಿರುವಂಥ ಹಣ, ಅವರದ್ದು ಬ್ಯಾಂಕ್ ಸ್ಟೇಟ್ಮೆಂಟ್ ಇಲ್ಲಿ ನೋಡ್ತಾ ಇರಿ. ಇಲ್ಲಿ ಅವರಿಗೆ I D B I Palnir Kankanady ಬ್ರ್ಯಾಂಚಿಂದ ಅವರಿಗೆ ಲೋನ್ ಅಮೌಂಟ್ ಬಂದಿದೆ. ಎಸ್ ಬಿ ಐನವರು ಲೋನ್ ಕೊಡ್ತಾರೆ, ಸ್ವಸಹಾಯ ಸಂಘದ ಅಕೌಂಟಿಗೆ ದುಡ್ಡು ಹಾಕ್ತಾರೆ ಅವರು, ಅಲ್ಲಿಂದ ನಮ್ಮ ಅಕೌಂಟಿಗೆ ದುಡ್ಡು ಟ್ರಾನ್ಸ್ಫರ್ ಆಗಬೇಕು ನಿಯಮದ ಪ್ರಕಾರ. ಆದರೆ ಇಲ್ಲಿ I D B I Palnir ಬ್ರ್ಯಾಂಚಿಂದ ಈ ನಂದನ್ ಅವರ ಅಕೌಂಟಿಗೆ ಐವತ್ತು ಸಾವಿರದ ಲೋನು ಅದು ಕಟ್ಟಾಗಿ ದುಡ್ಡು ಬಂದಿದೆ. ಹಾಗಾದರೆ ನಾವು ಎಲ್ಲಿ ಕಟ್ಟಬೇಕು? ಅಲ್ಲಿಯೇ ಕಟ್ಟಬೇಕಲ್ಲ. ಆದರೆ ಇಲ್ಲಿ ಕಟ್ಟೋದು ಇಲ್ಲಿ ಎಸ್ ಬಿ ಐ ಖಾತೆಗೆ. ನನ್ನದು ಒಬ್ಬನದಲ್ಲ, ಎಲ್ಲರದು ಕೂಡ ಹಾಗೆ ಡೈರೆಕ್ಟಾಗಿ ನಮ್ಮ ಸ್ವಸಹಾಯ ಸಂಘದ ಅಕೌಂಟಿಂದ ನಮ್ಮ ಅಕೌಂಟಿಗೆ ದುಡ್ಡು ಬರುವುದಿಲ್ಲ. ಅದು ಎಲ್ಲರೂ ಕೂಡ ಚೆಕ್ ಮಾಡಿ, ಅದು ಯಾಕೆಂತ ಕೇಳಬೇಕು. ಸೊ ನಮ್ಮ ಸ್ವಸಹಾಯ ಸಂಘದ ಅಕೌಂಟಿಂದನೇ ನಮಗೆ ಲೋನ್ ಕೊಡಬೇಕಲ್ಲ, ಇವರು ಬೇರೆ ಬ್ಯಾಂಕಿಂದ ಲೋನ್ ಯಾಕೆ ಕೊಡ್ತಾರೆ, ಮತ್ತೆ ಕಟ್ಟುವುದು ಇಲ್ಲಿ ಯಾಕೆ? ಇದಕ್ಕೆಲ್ಲ ಉತ್ತರ ಕೊಡಬೇಕಲ್ಲ. ಬರೀ ನಮ್ಮ ಹತ್ರ ದಾಖಲೆ ಇದೆ, ದಾಖಲೆ ಇದೆ, ದಾಖಲೆ ಇದೆ ಅಂತ ಹೇಳುವುದಲ್ಲ, ನಾವು ಕರೆಕ್ಟಾಗಿದೆ, ಸರಿಯಾಗಿದೆ, ಸರಿಯಾಗಿದ್ದೇವೆ ಅಂತ ಹೇಳುವುದಲ್ಲ. ಇಲ್ಲಿ ನೋಡಿ, ಸ್ಟೇಟ್ಮೆಂಟ್ ಎಲ್ಲ ಇಲ್ಲಿ ಬರ್ದಿದ್ದಾರೆ ನೋಡಿ, eight point eight five interest per annum, ಅಂದರೆ ವರ್ಷಕ್ಕೆ ಎಂಟು ಪಾಯಿಂಟ್ ಎಂಟು ಐದು ಪರ್ಸೆಂಟ್ ಅಂತ ಅಲ್ಲಿ ಇಲ್ಲಿ ಕರೆಕ್ಟಾಗಿ ಮೆನ್ಷನ್ ಮಾಡಿದ್ದಾರೆ. ಅವರು ಕೇಳಿದಾಗಲೂ ಅಷ್ಟೇ ಹೇಳಿದ್ದಾರೆ.
ಇಲ್ಲಿ ನೋಡಿ, ನಂದನವರ ಮರುಪಾವತಿ ಚೀಟಿಯಲ್ಲಿ ಅಲ್ಲಿ ಬರ್ದಿದ್ದಾರೆ ನೋಡಿ, ಬ್ಯಾಂಕ್ ವಾರ್ಷಿಕ ಬಡ್ಡಿ ದರ ಹಾಗೂ ಸೇವಾ ಶುಲ್ಕ ಹದಿಮೂರು ಪಾಯಿಂಟ್ ಒಂದು ಪರ್ಸೆಂಟ್. ಬ್ಯಾಂಕ್ನವರು ನಮಗೆ ಹಾಕುವಂಥದ್ದು ಹದಿಮೂರು ಪಾಯಿಂಟ್ ಒಂದು ಪರ್ಸೆಂಟ್ ಅಂತ ಅವರು ಹೇಳ್ತಾರೆ. ಸಂಘ ವಿಧಿಸುವ ವಾರ್ಷಿಕ ಬಡ್ಡಿ ದರ ಹದಿಮೂರು ಪಾಯಿಂಟ್ ಐದು ಪರ್ಸೆಂಟ್ ಅಂತ ಹೇಳ್ತಾರೆ. ಇಲ್ಲಿ ನಮಗೆ ಎಷ್ಟು ಮಂಗ ಮಾಡಿದ್ದಾರೆ ನೋಡಿ. ಇವರು ತಗೊಳ್ಳೋದು ಬರೀ ಜೀರೋ ಪಾಯಿಂಟ್ ಫೋರ್ ಪರ್ಸೆಂಟ್ ಅಂತ ನಮಗೆ ತೋರಿಸ್ತಾ ಇದ್ದಾರೆ. ತುಂಬಾ ಒಳ್ಳೆಯವರು ನಾವು, ನಾವು ಜಾಸ್ತಿ ತಿನ್ನು ತಿನ್ನುವುದಿಲ್ಲ, ನಾವು ಜಾಸ್ತಿ ತಿನ್ನುವುದಿಲ್ಲ, ಸ್ವಲ್ಪನೇ ತಿಂತೀವಿ ಅಂತ ಜನಗಳಿಗೆ ತೋರಿಸ್ತಾ ಇದ್ದಾರೆ ಇಲ್ಲಿ ನೋಡಿ. ಆದ್ರೆ ಬ್ಯಾಂಕಲ್ಲಿ ಸ್ಪಷ್ಟವಾಗಿ ಇಲ್ಲೇ ನೋಡಿ, ನೋಡ್ತಾ ಇರಿ, ಎಂಟು ಪಾಯಿಂಟ್ ಎಂಟು ಐದು ಪರ್ಸೆಂಟ್ ಬ್ಯಾಂಕಲ್ಲಿ ಇಂಟ್ರೆಸ್ಟ್ ಆಗ್ತಾ ಇದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಗೋಲ್ಮಾಲ್ ಇಲ್ಲೇ ಗೊತ್ತಾಗ್ತದೆ ಎಷ್ಟು ಜನರನ್ನು ಮಂಗ ಮಾಡಿ ಇವರು ದುಡ್ಡು ತಿಂತಾ ಇದ್ದಾರೆ. ಅದು ಕೂಡ ಹದಿಮೂರು ಪಾಯಿಂಟ್ ಐದು ಪರ್ಸೆಂಟ್ ಅಂತ ಹೇಳಿ ಹದಿನೆಂಟು ಇಪ್ಪತ್ತು ಪರ್ಸೆಂಟ್ ದುಡ್ಡು ತಗೊಳ್ತಾ ಇದ್ದಾರೆ. ಇಲ್ಲಿ ಮರುಪಾವತಿ ಚೀಟಿ ಏನು ಕೊಡ್ತಾರೆ ಇದನ್ನು ನಂಬಬೇಡಿ, ಇದು ಇವರೇ ಪ್ರಿಂಟ್ ಮಾಡಿ ಕೊಡುವಂಥದ್ದು, ಇದಕ್ಕೂ ಬ್ಯಾಂಕ್ಗೂ ಸಂಬಂಧ ಇಲ್ಲ. ಬ್ಯಾಂಕ್ನವರು ಹೇಳ್ತಾರೆ ನಿಮ್ಮ ಲೋನಿಗೂ ನಮಗೂ ಸಂಬಂಧ ಇಲ್ಲ. ಬ್ಯಾಂಕ್ ಮ್ಯಾನೇಜರೇ ಹೇಳ್ತಾರೆ ನಿಮ್ಮ ಉಳಿತಾಯಕ್ಕೆ ಬಡ್ಡಿ ಇಲ್ಲ, ಬಡ್ಡಿ ಕೊಡುವುದಿಲ್ಲ ಅಂತ ಹೇಳ್ತಾರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಫೇಸ್ಬುಕ್ ಫಾಲೋ ಮಾಡಿ, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ, ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ. ಈ ಬ್ಯಾಂಕ್ ಮ್ಯಾನೇಜರ್ ಏನು ಹೇಳ್ತಾರೆ ಈ ಆಡಿಯೋ ಕೇಳಿ. ನಮ್ಮ ಯೋಜನಾಧಿಕಾರಿ ಅವರಿಗೆ ಫೋನ್ ಮಾಡಿದಾಗ ಅವರು ಏನು ಹೇಳಿದ್ರು ಕೇಳಿ. ಇವರಿಗೆ ನಾಲ್ನೂರು ಕೋಟಿ ಕೊಟ್ಟಿರುವಂಥ ದಾಖಲೆಗಳು ನಮಗೆ ತೋರಿಸಬೇಕು ನೀವು, ಹಾಗಾದ್ರೆ ನಿಮ್ಮನ್ನು ನಾವು ನಂಬ್ತೇವೆ. ನಮಗೆ ಪ್ರತಿಯೊಂದಕ್ಕೂ ನಮಗೆ ಲೆಕ್ಕ ಕೊಡ್ಬೇಕು, ಇಲ್ಲಾಂದ್ರೆ ಕೋರ್ಟಲ್ಲಿ ತೀರ್ಮಾನ ಮಾಡುವ. ಯಾರು ಕೂಡ ಕಟ್ಟಬೇಡಿ. ಪ್ರತಿಯೊಬ್ಬರಿಗೆ ಈ ವಿಡಿಯೋ ಶೇರ್ ಮಾಡಿ. ನಲವತ್ತು ಲಕ್ಷ ಜನರಿಗೂ ನಿಮ್ಗೆ ಗೊತ್ತಾಗಬೇಕು.